ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೀಳಗಿ 2024-25ನೇ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನೆ. What is the meaning of ಸೇವಾ ಯೋಜನೆ? ಸೇವಾ ಯೋಜನೆ ಅಂದ್ರೆ ಏನು ಅನ್ನುವಂಥದ್ದು ನಂತರ ಹೇಳ್ತೀನಿ. ಮೊಟ್ಟ ಮೊದಲಿಗೆ ನಾನು ಆಗಸ್ಟ್ 14, 2024ರಲ್ಲಿ ನನಗರ ಪೊಲೀಸ್ ಸ್ಟೇಷನ್ ಬಂದಿದ್ದೆ. ನನ್ನ ಪ್ರಾಪರ್ ಬಿಜಾಪುರ ಜಿಲ್ಲಾ, ಜಮಖಂಡಿ ತಾಲೂಕು, ಬನಹಟ್ಟಿ. ಬಂದ ನಂತರ ಎಲ್ಲ ಕಡೆ ಬಂದಿದ್ದೀನಿ, ಬಟ್ ನಮ್ಮ ಕಸ್ಮಾಳಿಗೆ ಬಂದಿದ್ದಿಲ್ಲ. ಇವತ್ತಿನ ದಿವಸ ಬಂದಿದ್ದೀನಿ. ಬಂದ ನಂತರ ನೀವು ತೋರಿಸಿದಂತ ಪ್ರೀತಿಗೆ ನಾನು ಚಿರಋಣಿ. ನಾನು government college doctor Nasir sir ಅವರು ಬಂದ ನಂತರ ಕಾಲೇಜಿಗೆ ಒಂದು ಎರಡು ಸಲ ಬಂದಿದ್ದೀನಿ. ಒಮ್ಮೆ ಕಾನೂನು ಅರಿವು ಕಾರ್ಯಕ್ರಮದ ಬಗ್ಗೆ ಮಾನ್ಯ DG and IGP ಸಾಹೇಬರ ನಿರ್ದೇಶನದಂತೆ ಜನಸ್ನೇಹಿ ಪೊಲೀಸರು ಅಂತ ಹೇಳಿ ಮಾಡಿದ್ದಾರೆ. ಜನಸ್ನೇಹಿ ಪೊಲೀಸರು ಅಂತಂದ್ರೆ ನಾವು ನಿಮ್ಗೆ ಏನಾದ್ರೂ ತೊಂದರೆ ಆಯ್ತಂದ್ರೆ ನೀವು ಪೊಲೀಸ್ ಸ್ಟೇಷನ್ ಬರಬೇಕು. ಸೊ ಸರ್ಕಾರ ಏನ್ ಮಾಡಿದೆ, ಪೊಲೀಸ್ ಸ್ಟೇಷನ್ ಬರಬೇಕಾದ್ರೆ ನಮ್ಮ ನೂರು ಹಳ್ಳಿ ಇದ್ದಾವೆ. ಅದು ನಮ್ಮ ಪತ್ರಕರ್ತರು ರಾಜು ಸರ್ಗೆ ಗೊತ್ತಿದೆ ಮತ್ತು ಎಲ್ಲರಿಗೂ ಗೊತ್ತಿದೆ. ಆ 100 ಹಳ್ಳಿಯಲ್ಲಿ ಹಗಲಿ ರಾತ್ರಿ 24x7 ಯಾವ್ದಾದ್ರು ಸರ್ಕಾರಿ ಆಫೀಸ್ ಇದ್ದರ, ಬ್ಯಾಂಕ್ ಅನ್ರಿ, ಪೋಸ್ಟ್ ಆಫೀಸ್ ಅನ್ರಿ, for example others government office ಅನ್ರಿ, ಅವರು 10ರಿಂದ 5 ಗಂಟೆ ತನಕ ಕೆಲಸ ಮಾಡಿ ಆಫ್ಟರ್ 5:30 or 6 o'clock ಮನೆಗೆ ಹೋಗಿ ನೆಮ್ಮದಿಯಿಂದ ಇರ್ತಾರೆ. ಬಟ್ ಪೊಲೀಸರ ಜೀವನ ಹಾಗಿಲ್ಲ. ಯಾವತ್ತಾದ್ರೂ ಪೊಲೀಸ್ ಸ್ಟೇಷನ್ ಇವತ್ತು ಸೂಟಿ ಅದ ಅಂತ ಯಾರಾದ್ರೂ ಕೇಳಿದೀರಾ? ಇಲ್ಲ. ರಾತ್ರಿ 2 ಗಂಟೆಗೂ ಸರ್ ಗಂಡ ಕುಡಿದು ಬಂದು ಹೊಡಿತಾ ಇದ್ದಾನೆ, ಸರ್ ಮನೆಯಿಂದ ಹೊರಗೆ ಹಾಕಿದ್ದಾರೆ, ಸರ್ ಶರೆ ಕುಡಿದು ಪಕ್ಕದ ಮನೆಯಲ್ಲ ತ್ರಾಸ ಮಾಡ್ತಾ ಇದ್ದಾರೆ, ಸರ್ ನಮ್ಮ ಮನೆ ಎದುರಿಗೆ ಕಸ ಹಾಕ್ತಿದ್ದಾರೆ, ಅವ್ರು ಕಸ ಹೋಗಿದ್ರು ಅವ್ರ ಗಾಡಿ ಗಾಡಿಯನ್ನು ಅವ್ರ ಹಾಕ್ಯಾರ ಅಂತ ಹೇಳ್ತಾರೆ. ತಪ್ಪು ಕಲ್ಪನೆಗಳು, ತಪ್ಪು ಕಲ್ಪನೆಗಳು ಮಾನವ ಜನ್ಮಕ್ಕೆ ಕಲಹಕ್ಕೆ ಕಾರಣ ಆಗ್ತವೆ. NSS ಶಿಬಿರ ಅಂತ ಸರ್ ಇದ್ದಾರೆ, ನಮ್ಮ ಇಂಗ್ಲಿಷ್ ಲೆಕ್ಚರರ್ ಮೇಡಮ್ ಅವರಿದ್ದಾರೆ, ಪ್ರಿನ್ಸಿಪಾಲ್ ಸರ್ ಇದ್ದಾರೆ, ಅವರೆಲ್ಲ ಹೇಳ್ತಾರೆ. ಬಟ್ ನಮ್ಮ ಪೊಲೀಸರು ಕರೆಸಿದ್ರೆ ಏನಂದ್ರೆ ಬರೀ ನಾವು ಕಾನೂನು ಬಗ್ಗೆ ಹೇಳ್ತೀವಿ. ಬಟ್ ಏನಾರ ಅದರ ಬಗ್ಗೆನೂ ಹೇಳ್ತೀನಿ ನಾನು. ನಂದು degree arts sir, state level volleyball player ನಾನು, ಹಾಗೂ ಸಿಂಗರ್ ಸಹಿತ ನಾನು. ಮೊನ್ನೆ ಬೆಳವಡಿ ಮಲ್ಲಮ್ಮನ ಬಂದೋಬಸ್ತಿಯಲ್ಲಿ 20,000 ಜನರ ಮುಂದೆ ಡಾಕ್ಟರ್ ಶಮಿತಾ ಮಲ್ನಾಡ್ ಅಂತ ಹೇಳಿ ಫಿಲ್ಮ್ ಸ್ಟಾರ್ ಅವರು, ಸಿಂಗರ್ ಅವ್ರ ಜೊತೆ ಎರಡು ಕನ್ನಡ ಹಾಡು ಹಾಡಿದ್ದೀನಿ. ಯಾಕಂತಂದ್ರೆ ಪೊಲೀಸರು ಅಂತಂದ್ರೆ ನಿಮ್ಗೆ ಏನಪ್ಪ ಇವರು ಪೊಲೀಸರು ಬಂದ್ರೆ ಯಾಕೆ ಮುಂದಿರ್ಬೇಕು ಅವರು, ಖಾಕಿ ಅದಾವಪ್ಪ, ನಾವು ಟಿವಿಯಲ್ಲಿ ನೋಡ್ತೀವಿ, ಪಿಕ್ಚರ್ ಅಲ್ಲಿ ನೋಡ್ತೀವಿ, ಪೊಲೀಸರನ್ನ ಕೆಟ್ಟಾಗಿ ತೋರಿಸಿರ್ತಾರೆ, ಪೊಲೀಸರ ಬಗ್ಗೆ ಏನಾದ್ರೂ ಜೋಕಾಗಿ ತೋರಿಸಿರ್ತಾರೆ. ಅದು ನಿಮ್ಮ ಮನೋರಂಜನೆಗೋಸ್ಕರ. But police is second god. Police ಅಂದ್ರೆ ಎರಡನೇ ದೇವರು. ನಮ್ಮಲ್ಲಿ ಕಟ್ಟಿರ್ತಾರೆ, ನಮ್ಗೆ ಇಲ್ಲ ಅನ್ನೋದಿಲ್ಲ. ನೀವು ಅವರಿಂದ ಹೇಗೆ ಕೆಲಸ ತಗೋತೀರಲ್ಲ ಹಾಗೆ ಅವರು ಮಾಡ್ತಾರೆ. ನೀವು ಅವರಿಗೆ ಯಾವ ರೀತಿಯ ಕೆಲಸ ಕೊಡ್ತೀರಿ. ನಾ ಮೊದಲೇ ಅಂದೆ, ನಾನು ಜನಸ್ನೇಹಿ ಪೊಲೀಸರು, ಮಾನ್ಯ DG IGP ಸಾಹೇಬರು ಮತ್ತು ಕರ್ನಾಟಕ ಸರ್ಕಾರ ಜನಸ್ನೇಹಿ ಪೊಲೀಸರ ಬಗ್ಗೆ ಅಂತಂದ್ರೇನು, ನೀವು 20 ಕಿಲೋಮೀಟರ್ 30 ಕಿಲೋಮೀಟರ್ ಇಲ್ಲಿ ಲಿಂಗನಮಠ ಇದೆ, ಕಸ್ಮಾಳಿಗೆ ಇದೆ, ಮಲ್ಯಾನ್ಕೊಪ್ಪ ಇದೆ, ಅಲ್ಲಿಂದ ಪೊಲೀಸ್ ಸ್ಟೇಷನ್ ಹೋಗ್ಬೇಕಾಗ್ತಂದ್ರೆ ನಿಮಗೆ ಒಂದು ತಾಸಾಗತ್ತ. ಟೈಮ್ ಸರಿಯಾಗಿ ಬಸ್ ಇರಲ್ಲ, ಮೋಟಾರ್ ಸೈಕಲ್ ಅಲ್ಲಿ ಹೋಗ್ಬೇಕು. ಈ ಕಡೆ ಆಟೋನು ಕಡಿಮೆ ಇದ್ದಾವೆ, ನಾನು ನೋಡಿದ್ದೀನಿ. ತ್ರಾಸ ಮಾಡ್ಕೊಂಡು ಹೋಗ್ಬೇಕು. ಮತ್ತೆ ತ್ರಾಸ ತೊಂದರೆ ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳಿಗೇನು ಜಾಸ್ತಿ ಇದೆ ನೋಡಿರ್ಬೋದು ಸರ್, ಹೆಣ್ಣು ಮಕ್ಕಳಿಗೇನೆ ಜಾಸ್ತಿ ಇದೆ. ತಂದೆ ತಾಯಿ ಹಡೆದ ನಂತರ 18 ವಯಸ್ಸು ಆದ ನಂತರ ಹುಡುಗಿಗೆ ಇವತ್ತಿನ ದಿವಸ ಈ ಎಲ್ಲ ನನ್ನ ಸ್ಟೂಡೆಂಟ್ಗಳು, ಎಲ್ಲ ಹೆಣ್ಣು ಮಕ್ಕಳು ಇಲ್ಲಿ ಬಂದು ಕೂತಿದ್ದಾರೆ ಅಂತಂದ್ರೆ, ಇವರ ಮೇಲೆ ಅವರ ತಂದೆ ತಾಯಿ ಇಟ್ಟಂತ ಪ್ರೀತಿಗೆ ಇವತ್ತು ಅವರು ಮನೆ ಬಿಟ್ಟು ಬಂದು ಇಲ್ಲಿ ಕೂತಿದ್ದಾರೆ. ಇವರ ಮೇಲೆ ಅವರಿಗೆ ವಿಶ್ವಾಸ ಇದ್ದ ಕಾರಣ ಅವರಿಗೆ ಮನೆಯಿಂದ ಹೊರಗೆ ಕಳಿಸಿದ್ದಾರೆ. ಅದಕ್ಕೆ ನಿಮ್ಮ ಕರ್ತವ್ಯ ಏನು ಅಂತಂದ್ರೆ, ಯಾವುದೇ ಒಂದು ಸ್ಟೆಪ್, ಯಾವುದೇ ಒಂದು ಹಾದಿ ನೀವು ತುಳಿಬೇಕಾದ್ರೆ 100 ಸಲ ಯೋಚನೆ ಮಾಡಬೇಕು. ನಾನು ನಿಮ್ಮನ್ನೇ ಹೇಳ್ತಾ ಇದ್ದೀನಿ, ಗಂಡು ಹುಡುಗರಿಗೆ ಸ್ಟೂಡೆಂಟ್ಗೆ ಹೇಳೋದಿಲ್ಲ. ಈ ಸಂಗತಿ ಅತಿ ನೋವಿನಿಂದ ಹೇಳ್ತಾ ಇದ್ದೀನಿ ನಾನು. ನೀವು ಏನಾದರೂ ಒಂದು ಸ್ಟೆಪ್ ಹಾಕಬೇಕಾದ್ರೆ 100 ಸಲ ಯೋಚನೆ ಮಾಡಬೇಕು. ನಿಮ್ಮ ತಂದೆ ತಾಯಿ ನೀವು 10th 75 marks, 80 marks, 90 marks, 95 marks ತಗೊಂಡಿರ ಅಂತ ಹೇಳಿದ್ರೆ ಈಗ PUC college ಹಚ್ಚಿದ್ದಾರೆ. ಈಗ ನಾವು ಆಫ್ಟರ್ PUC ನೀವು ಡಿಗ್ರಿ ಹೋಗ್ಬೋದು. ನಂತರ ಡಿಗ್ರಿ ಹೋದ ನಂತರ ನನ್ನ ಮಗಳ ಮೇಲೆ ನನಗೆ ವಿಶ್ವಾಸ ಇದೆ, ಆಕೆಗೆ IAS IPS ಮಾಡಬೇಕು ಅಂತಂದ್ರೆ ಆಕೆಗೆ ಬೆಂಗಳೂರಿಗೆ, ಬೆಳಗಾವಿಗೆ, ಧಾರವಾಡಗೆ ಯೂನಿವರ್ಸಿಟಿ ಇದು ಕೋಚಿಂಗ್ ಕಳಿಸ್ಬೇಕು. ಆ ನನ್ನ ಮಗಳು ಒಬ್ಬಳೇ ಇದ್ರೂ ಸಹ ನಮ್ಮ ಮನೆ ಮರ್ಯಾದೆ ಉಳಿಸಿಕೊಂಡು ತಾನು ಕೆಲಸ ಮಾಡ್ತಾಳಂತೇಳಿ ನಿಮ್ಮ ತಂದೆ ತಾಯಿ ಕನ್ಫರ್ಮ್ ಮಾಡಬೇಕು. ಆ ರೀತಿ ನೀವು ನಡ್ಕೋಬೇಕು ಎಲ್ಲ ಹೆಣ್ಣು ಹುಡುಗಿಯರು. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ದೇವಸ್ಥಾನದಲ್ಲಿ ನಿಂತು ಹೇಳ್ತಾ ಇದ್ದೀನಿ, ಪೊಲೀಸ್ ಸ್ಟೇಷನ್ ದಲ್ಲಿ ವಾರದಲ್ಲಿ 3-4 ಜನ ಹೆಣ್ಣು ಹುಡುಗಿಯರು ಓಡ್ಬಿಡ್ತಾ ಇದ್ದಾರೆ.
ಅದು ನೋವಿನ ಸಂಗತಿ. 15 ವರ್ಷ ಆದವರು, 16 ವರ್ಷ ಆದವರು, 18 ವರ್ಷ ಆದವರು, ಒಂದು ಮಾತ್ರ ನೀವು ಹೇಳ್ತಾ ಇದ್ದೀನಿ ನಾನು, ಯಾವ ಯಾವ ವಯಸ್ಸಲ್ಲಿ ನಿಮಗೆ ಹಡೆದಂತಹ ತಂದೆ ತಾಯಿಯವರು ಯಾವ ಯಾವ ವಯಸ್ಸಲ್ಲಿ ನಿಮಗೆ ಏನೇನು ಮಾಡಬೇಕು ಅದ್ದೂರಿಯಾಗಿ ಮಾಡ್ತಾರ, ತಮ್ಮ ಜೀವ ಪಣ ಇಟ್ಟು ಮಾಡ್ತಾರ, ಸಾಲ ತಗೊಂಡಾದ್ರೂ ಮಾಡ್ತಾರ. ಅಲ್ಲಿ ತರ ನೀವು ವೇಟ್ ಮಾಡಬೇಕು. ಜಸ್ಟ್ ನೀವು ಈಗ ಸ್ಟಡಿ ಮಾಡ್ತಾ ಇದ್ರಿ, ಸ್ಟಡಿ ಕಡೆನೇ ಲಕ್ಷ್ಯ ಕೊಡಬೇಕು. ನನ್ನ ವಿನಂತಿ ಅದ ನಿಮ್ಗೆ ಎಲ್ಲರಿಗೂ. ಒಮ್ಮೆ ನೀವು ಕಾಲೇಜಿಗೆ ಬರೋ ಮುಂದೆ ಬೆಳಿಗ್ಗೆ ಎದ್ದ ನೀವು ಹಿಂದೂ, ಮುಸಲ್ಮಾನ್, ನಮ್ಮ ಮರಾಠ, ನಮ್ಮ SC ಬಾಂಧವರು, ST ಬಾಂಧವರು, ಸಿಖ್ರು, ಯಾವುದೇ ಜಾತಿಯಾಗಿರಲಿ, ಭಾರತ ಯಾರಪ್ಪಂದಲ್ಲ, ಎಲ್ಲಾರು ಇದೆ. ಈ ದೇಶ ಎಲ್ಲಾರು ಇದೆ. ನೀವು ಮನೆಯಲ್ಲಿ ನಾಲ್ಕು ಗೋಡೆ ಮಧ್ಯೆ ನೀವು ಯಾವ ಧರ್ಮದವರಿದ್ದೀರಲ್ಲ, ಬೆಳಿಗ್ಗೆ ಎದ್ದ ನಂತರ ಆ ಧರ್ಮದ ಬಗ್ಗೆ ಗೌರವ.